ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ kset paper ಒನ್ಗೆ ಸಂಬಂಧಪಟ್ಟಂತೆ ಮೊದಲ ಯೂನಿಟ್ ಆದಂಥ Teaching Aptitude ಬಗ್ಗೆ ನೋಡ್ತಾ ಹೋಗೋಣ. ಈಗಾಗಲೇ ನಾನು Teaching Aptitude ಬಗ್ಗೆ ಎರಡು ವಿಡಿಯೋ ಮಾಡಿದ್ದೀನಿ. ಮೊದಲ ಎರಡು ವಿಡಿಯೋಗಳನ್ನು ನೀವು ನೋಡಿಲ್ಲ ಅಂತಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ದಯವಿಟ್ಟು ಮೊದಲ ಆ ಎರಡು ವಿಡಿಯೋಗಳನ್ನು ನೋಡಿ, ನಂತರ ಈ ಮೂರನೇ ವಿಡಿಯೋನ ನೋಡಿದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆರಂಭ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದೊಳಗೆ ನಾವು ಹದಿಹರೆಯದ ಕಲಿಯುವವರ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ಹದಿಹರೆಯದ ಮತ್ತು ವಯಸ್ಕ ಕಲಿಯುವವರ ಗುಣಲಕ್ಷಣಗಳು ಹೆಂಗಿರ್ತವೆ ಅಂದರೆ, ಅಂದರೆ ಶೈಕ್ಷಣಿಕವಾಗಿ ಅವರ ಗುಣಲಕ್ಷಣಗಳು ಹೇಗಿರ್ತವೆ, ಸಾಮಾಜಿಕವಾಗಿ ಅವರ ಗುಣಲಕ್ಷಣಗಳು ಹೇಗಿರ್ತವೆ, ಭಾವನಾತ್ಮಕ ಮತ್ತು ಅರಿವಿನ ಗುಣಲಕ್ಷಣಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಮತ್ತು ವೈಯಕ್ತಿಕ ವ್ಯತ್ಯಾಸಗಳು ಅಂದರೆ ವೈಯಕ್ತಿಕ ಭಿನ್ನತೆಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ನೋಡಿ, ಹದಿಹರೆಯದ ಕಲಿಯುವವರ ನಡುವೆ ಕಲಿಯುವವರಲ್ಲಿ ಒಟ್ಟು ನಾವು ಏನು ಮಾಡ್ತೀವಿ ಅಂತಂದರೆ ನಾಲ್ಕು ಗುಣಲಕ್ಷಣಗಳನ್ನು ಮಾಡ್ತೀವಿ. ಮೊದಲನೇದ್ದು ಶೈಕ್ಷಣಿಕ ಗುಣಲಕ್ಷಣಗಳು, ಸಾಮಾಜಿಕ ಗುಣಲಕ್ಷಣಗಳು, ಮತ್ತು ಭಾವನಾತ್ಮಕ ಗುಣಲಕ್ಷಣಗಳು ಮತ್ತು ಅರಿವಿನ ಗುಣಲಕ್ಷಣಗಳು. ಮೊದಲನೇದಾಗಿ ಶೈಕ್ಷಣಿಕ ಗುಣಲಕ್ಷಣಗಳಲ್ಲಿ ಮೊದಲನೇದು ಯಾವುದಪ್ಪ ಅಂದ್ರೆ ಬೌದ್ಧಿಕ ಕುತೂಹಲ. ಆ ಬೌದ್ಧಿಕ ಕುತೂಹಲವನ್ನು ನೋಡೋದಾದರೆ ವಿಷಯದ ಬಗ್ಗೆ ಹೆಚ್ಚು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಮತ್ತು ಹೊಸ ವಿಷಯಗಳನ್ನು ಕಲಿಯುವ ಆಸಕ್ತಿ ಇರುತ್ತದೆ. ನೋಡಿ, ಪ್ರಾಥಮಿಕ ಹಂತಕ್ಕೆ ಹೋಲಿಸಿದರೆ, ಅಂದರೆ ಪ್ರಾಥಮಿಕ ಶಾಲೆಗಳಿಗೆ ಹೋಲಿಸಿದರೆ ಈ ಹದಿಹರೆಯದ ಕಲಿಯುವವರು ಏನು ಮಾಡ್ತಾರೆ ಅಂತಂದರೆ ವಿಷಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ತಾ ಹೋಗ್ತಾರೆ. ಅದೇ ಪ್ರಾಥಮಿಕ ಹಂತದಲ್ಲಿ ಏನಾಗುತ್ತೆ, ವಿಷಯವನ್ನು ಕಂಠಪಾಠ ಮಾಡ್ಸೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ವಿದ್ಯಾರ್ಥಿಗಳೇ ತಮ್ಮ ತಮ್ಮ ವಿಷಯಗಳನ್ನು ಆಳವಾಗಿ ಅರ್ಥ ಮಾಡ್ಕೊಂತ ಹೋಗ್ತಾರೆ. ಅಷ್ಟೇ ಅಲ್ಲ, ಹೊಸ ವಿಷಯಗಳನ್ನು ಕಲಿಯೋದಕ್ಕೆ ಅವರು ಆಸಕ್ತಿಯನ್ನು ತೋರಿಸ್ತಾರೆ. ನೆಕ್ಸ್ಟ್ ಸಂಕೀರ್ಣ ಚಿಂತನೆ ಅಂದರೆ ಸಮಸ್ಯೆಗಳನ್ನು ವಿಶ್ಲೇಷಿಸಲು ಮತ್ತು ನಿರ್ಣಯಿಸಲು ಹೆಚ್ಚು ಸಂಕೀರ್ಣವಾದ ಮಾನಸಿಕ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುತ್ತಾರೆ. ನೋಡಿ, ಇಲ್ಲಿ ಅವ್ರ ಹತ್ರ ಚಿಂತನೆಗಳು ಬೆಳೀತಾ ಹೋಗ್ತವೆ. ಅಂದರೆ ಸಮಸ್ಯೆಗಳನ್ನು ಏನು ಸಮಸ್ಯೆಗಳಿರ್ತವೆ ಆ ಸಮಸ್ಯೆಗಳನ್ನು ಅವರು ವಿಶ್ಲೇಷಿಸುತ್ತಾರೆ ಮತ್ತು ಅದಕ್ಕೆ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಅವರು ಒಂದು ನಿರ್ಣಯಕ್ಕೆ ಬರ್ತಾರೆ. ಈ ರೀತಿಯಾಗಿ ಸಂಕೀರ್ಣವಾದಂಥ ಮಾನಸಿಕ ಕೌಶಲ್ಯಗಳನ್ನು ಈ ಒಂದು ಹಂತದಲ್ಲಿ ಬೆಳೆಸ್ಕೊಳ್ತಾರೆ. ಆದರೆ ಅದೇ ಪ್ರಾಥಮಿಕ ಹಂತಕ್ಕೆ ಹೋಲಿಕೆ ಮಾಡಿದಾಗ ಈ ಈ ಒಂದು ಗುಣಲಕ್ಷಣಗಳನ್ನು ನಾವು ಕಾಣೋದಿಲ್ಲ. ಪ್ರಯೋಗಶೀಲತೆ ಅಂದರೆ ತಮಗೆ ಸಂಬಂಧಿಸಿದ ಅಥವಾ ಉಪಯುಕ್ತವಾದ ವಿಷಯಗಳನ್ನು ಕಲಿಯಲು ಹೆಚ್ಚು ಉತ್ಸಾಹವನ್ನು ತೋರುವಂಥದ್ದು. ಅಂದರೆ ಈ ಒಂದು ಹಂತದೊಳಗೆ, ಅಂದರೆ ಹದಿಹರೆಯದ ಕಲಿಯುವವರ ಒಂದು ಹಂತದೊಳಗೆ ವಿದ್ಯಾರ್ಥಿಗಳು ತಮಗೆ ಸಂಬಂಧಪಟ್ಟಂಥ ಅಥವಾ ಉಪಯುಕ್ತವಾದಂಥ ಒಂದು ವಿಷಯಗಳನ್ನು ಅವ್ರು ಏನು ಮಾಡ್ತಾರೆ ಅಂದ್ರೆ ಪ್ರಯೋಗದ ಮೂಲಕ ಅಥವಾ ಉತ್ಸಾಹ ಭರಿತರಾಗಿ ಕಲಿಯೋದಕ್ಕೆ ಇಷ್ಟಪಡ್ತಾರೆ. ಎರಡನೇ ಹಂತ ಸಾಮಾಜಿಕ ಗುಣಲಕ್ಷಣಗಳು. ನೋಡಿ, ಸಾಮಾಜಿಕ ಗುಣಲಕ್ಷಣಗಳಲ್ಲಿ ಮೊದಲನೇ ಹಂತ ಸ್ವತಂತ್ರತೆಗಾಗಿ ಹಂಬಲ. ಅಂದರೆ ಅವರು ಪೋಷಕರಿಂದ ಆಗಿರ್ಬೋದು ಅಥವಾ ಇತರ ಇನ್ನಿತರ ಯಾವುದೇ ವ್ಯಕ್ತಿಗಳಿಂದಾಗಿರ್ಬೋದು ಸ್ವತಂತ್ರರಾಗಿರಲು ಅವರು ಬಯಸ್ತಾರೆ ಮತ್ತು ತಮ್ಮದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸುತ್ತಾರೆ. ಅಂದರೆ ಈಗ ಅಪ್ಪ ಹೇಳಿದ ಅವು ಹೇಳಿದ ಅಂತೇಳಿ ಅವ್ರ ಮಾತು ಅಂದರೆ ಕೇಳಬಾರ್ದು ಅಂತಲ್ಲ, ಬಟ್ ಆದರೆ ಈ ಒಂದು ಹಂತದೊಳಗೆ ಅವ್ರು ಏನು ಮಾಡ್ತಾರೆ, ತಮ್ಮ ತಮ್ಮ ಸ್ವಂತ ನಿರ್ಧಾರಗಳನ್ನು ಬಳಸ್ಕೊಳ್ತಾ ಅಥವಾ ತೆಗೆದು ತೆಗೆದುಕೊಳ್ತಾ ಹೋಗ್ತಾರೆ. ಸಮವಯಸ್ಕರ ಪ್ರಭಾವ. ನೋಡಿ, ಈ ಒಂದು ಹಂತದೊಳಗೆ ಏನಾಗಿರುತ್ತೆ ಅಂದರೆ ಗೆಳೆಯರ ಗುಂಪಿನಿಂದ ಪ್ರಭಾವಿತರಾಗಿರ್ತಾರೆ. ಅಂದರೆ ಅಷ್ಟೊಂದು ಒಂದು ಫ್ರೆಂಡ್ಸ್ ಜೊತೆ ಬೆರೆತಿರ್ತಾರೆ. ಮತ್ತು ಏನೇ ಒಂದು ವಿಷಯ ಇರಲಿ ಅವರ ಒಪ್ಪಿಗೆಗಾಗಿ ಹಂಬಲಿಸುತ್ತಾರೆ. ಅಂದ್ರೆ ಅವ್ರು ಒಪ್ಪಿಗೆಂದನೇ ಇಲ್ಲ, ಇದು ಹೇಗಿದೆ, ಒಂದು ಸಮಸ್ಯೆ ಬಂತಂದ್ರೆ ಅದನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ತಾರೆ. ಇದು ಅವರ ಸಾಮಾಜಿಕ ಮತ್ತು ಭಾವನಾತ್ಮಕ ವರ್ತನೆಯ ಮೇಲೆ ಪರಿಣಾಮವನ್ನು ಬೀರ್ತೈತಿ. ಮತ್ತು ಸ್ವಂತ ಗುರುತಿನ ಅನ್ವೇಷಣೆ ನೋಡಿ, ಈ ಒಂದು ಹಂತದೊಳಗ ತಮ್ಮದೇ ವೈಯಕ್ತಿಕ ಮತ್ತು ಸಾಮಾಜಿಕ ಗುರುತನ್ನು ಕಂಡುಕೊಳ್ಳಲು ವಿದ್ಯಾರ್ಥಿಗಳು ಪ್ರಯತ್ನಿಸುತ್ತಾರೆ. ಅಂದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ಈ ಒಂದು ಸಾಮಾಜಿಕ ಗುಣಲಕ್ಷಣಗಳಲ್ಲಿ ಅಂದ್ರೆ ಹದಿಯವರ್ ಹದಿಹರೆಯದ ಕಲಿಯುವವರ ಒಂದು ಹಂತದಲ್ಲಿ ಏನು ಮಾಡ್ತಾರೆ ಅಂದ್ರೆ ವಿದ್ಯಾರ್ಥಿಗಳು ಸಾಮಾಜಿಕವಾಗಿ ಮತ್ತು ವೈಯಕ್ತಿಕವಾಗಿ ತಾವು ತಮ್ಮತನವನ್ನು ಗುರುತಿಸಿಕೊಳ್ಳಲು ಅಥವಾ ಕಂಡುಕೊಳ್ಳಲು ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ನಾಲ್ಕು ಜನ ವಿದ್ಯಾರ್ಥಿಗಳದಾರ ಅಂದ್ರೆ ಅಲ್ಲಿ ನನ್ನನ್ನೇ ಅವ್ರು ಗುರುತಿಸಲಿ, ಶಿಕ್ಷಕರಾದವರು ಅಥವಾ ಸಮಾಜದಲ್ಲಿರ್ತಕ್ಕಂಥ ಜನರು ನನ್ನನ್ನು ಗುರುತಿಸಲಿ ಅಂತೇಳಿ ಅವ್ರು ಬಯಸ್ತಾರೆ. ಯಾವ ಹಂತದೊಳಗಂದ್ರೆ ಈ ಒಂದು ಹದಿಹರೆಯದ ಕಲಿಯುವವರಲ್ಲಿ. ಮತ್ತು ಭಾವನಾತ್ಮಕ ಗುಣಲಕ್ಷಣಗಳನ್ನು ನೋಡೋದಾದ್ರೆ ತೀವ್ರವಾದಂಥ ಭಾವನೆಗಳು ಇರ್ತವೆ. ಅಂದರೆ ಭಾವನೆಗಳು ತೀವ್ರ ತೀವ್ರ ಭಾವನೆಗಳ ತೀವ್ರತೆಯು ಹೆಚ್ಚಾಗಿರ್ತೈತಿ ಮತ್ತು ಮೂಡ್ ಸ್ವಿಂಗ್ ಆಗುವುದು ಸಾಮಾನ್ಯ. ಅಸುರಕ್ಷಿತ ಭಾವನೆ ಅಂದರೆ ತಮ್ಮ ದೇಹ ಮತ್ತು ರೂಪದ ಬಗ್ಗೆ ಹೆಚ್ಚು ಅರಿವು ಮತ್ತು ಅಸುರಕ್ಷಿತ ಭಾವನೆಯನ್ನು ಹೊಂದಿರುತ್ತಾರೆ. ನೋಡಿಲಿ, ಅಂದರೆ ಈ ಒಂದು ಹಂತದೊಳಗೆ ದೇಹಕ್ಕೆ ಮತ್ತು ಸೌಂದರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಮತ್ತು ಅಸು ಅಸುರಕ್ಷಿತ ಭಾವನೆ ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಓಡ್ತಿರುತ್ತೆ. ಮತ್ತು ವೈಯಕ್ತಿಕ ಸಮಸ್ಯೆಗಳು ಅಂದರೆ ತಮ್ಮ ಸಮಸ್ಯೆಗಳು ಮತ್ತು ಅನುಭವಗಳು ವಿಶಿಷ್ಟ ಮತ್ತು ವಿಶೇಷ ಎಂದು ಭಾವಿಸುತ್ತಾರೆ. ಅಂದರೆ ಈಗ ಒಂದು ಈ ಹದಿಹರೆಯದವರ ಹಂತದಲ್ಲಿ ಏನಾಗುತ್ತೆ ಅಂತಂದರೆ ಅವ್ರಿಗೆ ಬಂದಂಥ ವೈಯಕ್ತಿಕವಾದಂಥ ಒಂದು ಸಮಸ್ಯೆ ಮತ್ತು ಆ ಒಂದು ಅನುಭವ ವಿಶಿಷ್ಟ ಆಗಿರ್ತೈತಿ ಮತ್ತು ವಿಶೇಷ ಅಂತೇಳಿ ಅವರು ಭಾವಿಸ್ತಾರೆ. ಅರಿವಿನ ಗುಣಲಕ್ಷಣಗಳು ಅಂದರೆ ತರ್ಕಬದ್ಧ ಚಿಂತನೆ. ನೋಡಿಲಿ, ಪ್ರಾಥಮಿಕ ಹಂತದಲ್ಲಿ ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳು ಯಾರೂ ತರ್ಕಬದ್ಧವಾಗಿ ಏನ ಚಿಂತನೆ ಮಾಡೋದಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಹದಿಹರೆಯದ ಕಲಿಯುವವರಲ್ಲಿ ಅಮೂರ್ತ ಪರಿಕಲ್ಪನೆಗಳನ್ನು ಮತ್ತು ತರ್ಕಬದ್ಧ ಚಿಂತನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗ್ತೈತಿ. ಇಲ್ಲಿ ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದು ವಿಷಯವನ್ನು ತರ್ಕಕ್ಕೆ ಒಳಪಡಿಸ್ತಾರೆ, ಆ ನಂತರ ಅದನ್ನು ಅವರು ಒಪ್ಕೊಳ್ತಾರೆ. ತೀರ್ಮಾನ ಕೈಗೊಳ್ಳುವಿಕೆ ನೋಡಿ, ತ್ವರಿತವಾಗಿ ತೀರ್ಮಾನಗಳನ್ನು ಕೈಗೊಳ್ಳುತ್ತಾರೆ. ಆದರೆ ಕೆಲವೊಮ್ಮೆ ಅವು ತಪ್ಪಾಗಿರ್ಬೋದು. ಅಂದರೆ ಅವಸರ, ಜಲ್ದಿ ಅಂದರೆ ಏನೇ ಕೆಲಸ ಆಗಿರ್ಬೋದು ತ್ವರಿತವಾಗಿ ಅವರು ತೀರ್ಮಾನಗಳನ್ನು ತೆಗೆದುಕೊಳ್ಬಿಡ್ತಾರೆ. ಈ ರೀತಿ ಅವಸರದಿಂದ ತೆಗೆದುಕೊಂಡಂಥ ತೀರ್ಮಾನಗಳು ಕೆಲವೊಮ್ಮೆ ತಪ್ಪಾಗಿರ್ಬೋದು. ಈಗ ನಾವು ವಯಸ್ಕ ಕಲಿಯುವವರ ಗುಣಲಕ್ಷಣಗಳನ್ನು ನೋಡ್ತಾ ಹೋಗೋಣ. ಅವರಲ್ಲಿ ಕೂಡ ನಾವು ಗುಣಲಕ್ಷಣ, ಶೈಕ್ಷಣಿಕ ಗುಣಲಕ್ಷಣ, ಸಾಮಾಜಿಕ ಗುಣಲಕ್ಷಣ, ಭಾವನಾತ್ಮಕ ಗುಣಲಕ್ಷಣ ಮತ್ತು ಅರಿವಿನ ಗುಣಲಕ್ಷಣ ಅಂತೇಳಿ ನಾಲ್ಕು ಹಂತಗಳನ್ನಾಗಿ ನೋಡ್ತಾ ಹೋಗೋಣ. ಪ್ರಾಯೋಗಿಕ ಕಲಿಕೆ ಅಂದರೆ ತಾವು ಕಲಿಯುವ ವಿಷಯಗಳನ್ನು ನಿಜ ಜೀವನಕ್ಕೆ ಅನ್ವಯಿಸಲು ನೋಡ್ತಾರೆ. ಅಂದರೆ ವಯಸ್ಕ ಕಲಿಯುವವರು ಅಂತಂದರೆ ನಾವೆಲ್ಲರೂ ಅಂತ ಅರ್ಥ. ಅಂದರೆ ನಾವು ಕಲಿಯುವಂಥ ವಿಷಯಗಳನ್ನು ನಾವು ನಿಜ ಜೀವನಕ್ಕೆ ಅನ್ವಯಿಸಿಕೊಳ್ಳಲು ನೋಡ್ತೇವೆ. ಮತ್ತು ಕೆಲಸ, ಕುಟುಂಬ ಮತ್ತು ಇತರ ಜವಾಬ್ದಾರಿಗಳಿಂದಾಗಿ ಅವರ ಕಲಿಕೆಯ ಸಮಯ ಸೀಮಿತವಾಗಿರುತ್ತದೆ. ಅಂದರೆ ಜವಾಬ್ದಾರಿಗಳು ಏನು ಮಾಡಿರ್ತವೆ, ನಮ್ಮ ಕಲಿಕೆಗಳನ್ನು, ಅಂದರೆ ನಮ್ಮಲ್ಲಿ ನಮಗಿರ್ತಕ್ಕಂಥ ವೈಯಕ್ತಿಕ ಕೆಲಸಗಳಾಗಿರ್ಬೋದು, ಕುಟುಂಬದ ಕೆಲಸಗಳಾಗಿರ್ಬೋದು, ಅಥವಾ ಇತರ ಜವಾಬ್ದಾರಿಗಳಾಗಿರ್ಬೋದು, ಅವೆಲ್ಲ ಏನು ಮಾಡ್ತಾವೆ ಅಂದರೆ ನಮ್ಮ ಕಲಿಕೆಯ ಸಮಯವನ್ನು ಸೀಮಿತಗೊಳಿಸ್ತವೆ. ಅಥವಾ ನಾಲ್ಕು ತಾಸು ಎಂಟು ತಾಸು ಈ ರೀತಿ ಅದನ್ನು ಸೀಮಿತಗೊಳಿಸ್ತಾ ಹೋಗುತ್ತೆ. ತಮ್ಮದೇ ಕಲಿಕೆ ನಿರ್ವಹಣೆ, ಕಲಿಕೆಯ ಮೇಲೆ ತಮ್ಮದೇ ನಿಯಂತ್ರಣ ಸಾಧಿಸಲು ಬಯಸುತ್ತಾರೆ. ಅಂದರೆ ಯಾವುದೇ ವಿಷಯ ಇರಲಿ ಆ ವಿಷಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕೆ ಅವರು ಪ್ರಯತ್ನವನ್ನು ಮಾಡ್ತಾರೆ. ಸಾಮಾಜಿಕ ಗುಣಲಕ್ಷಣವನ್ನು ನೋಡೋದಾದ್ರೆ ಸ್ವತಂತ್ರತೆ, ತಮ್ಮ ಕಲಿಕೆಯ ಮಾರ್ಗವನ್ನು ತಾವೇ ನಿರ್ಧರಿಸುತ್ತಾರೆ. ಈಗ ನೋಡ್ರಿ, ನಾವು ವಯಸ್ಕರು ನಮ್ದು ಏನೇ ಒಂದು ಕಲಿಬೇಕಾಗಿತ್ತು ಅಂತಂದ್ರೆ ನಾವು ಯಾರ ಹತ್ರನಾದ್ರೂ ಸಜೆಷನ್ ತಗೋಬಹುದೇ ವಿನಃ ಅವ್ರು ಹೇಳಿದ್ದನ್ನೇ ನಾವು ಮಾಡಲ್ಲ. ನಮಗೆ ಸ್ವತಂತ್ರ ನಿರ್ಧಾರ ತಗೊಳ್ ತಗೊಳ್ಳುವಂಥ ಒಂದು ಮನೋಭಾವನೆ ಈಗಾಗಲೇ ನಮ್ಮೆಲ್ಲರಲ್ಲಿ ಬೆಳೆದಿರುತ್ತೆ. ಮತ್ತು ಅನುಭವ ಹಂಚಿಕೆ ಅಂದರೆ ಗುಂಪು ಚರ್ಚೆಗಳು ಮತ್ತು ಸಹಕಾರದ ಕಲಿಕೆ ಸಂದರ್ಭಗಳಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ನಾವು ಈಗಾಗಲೇ ಕಲಿಕೆಗೆ ಸಂಬಂಧಪಟ್ಟಾಗ ಹಲವಾರು ಅನುಭವಗಳನ್ನು ನಾವು ಪಡ್ಕೊಂಡಿರ್ತೀವಿ, ಆ ಎಲ್ಲ ಅನುಭವಗಳನ್ನು ನಾವು ಹಂಚಿಕೊಳ್ಳುತ್ತೀವಿ. ಮತ್ತು ಭಾವನಾತ್ಮಕ ಗುಣಲಕ್ಷಣಗಳನ್ನು ನೋಡೋಣ. ಸ್ಪಷ್ಟ ಗುರಿಗಳು ನೋಡಿಲಿ, ನಾವು ಕಲಿಕೆಯಿಂದ ಸ್ಪಷ್ಟ ಫಲಿತಾಂಶಗಳನ್ನು ಬಯಸುತ್ತಾರೆ ಮತ್ತು ಅದಕ್ಕಾಗಿ ಗುರಿಗಳನ್ನು ಇಟ್ಟುಕೊಳ್ಳುತ್ತಾರೆ. ನಾವು ಏನು ಕಲಿಯಕತ್ತೀವಲ್ಲ ಇದರಿಂದ ಏನಾಗಬೇಕು ಅನ್ನೋದು ಸ್ಪಷ್ಟವಾಗಿ ಗುರಿ ಇರ್ತೈತಿ. ಅದೇ ಪ್ರಾಥಮಿಕ ಹಂತದೊಳಗೆ ಹಂಗಿರಲ್ಲ, ನಾನು ಇದೇ ಆಗಬೇಕು, ನಾನು ಇದು ಇಂಥದ್ದೇ ಆಗಬೇಕು ಅಂತೇಳಿ ಈ ಪ್ರಾಥಮಿಕ ಹಂತದೊಳಗಿರಲ್ಲ. ನಾವು ಒಂದು ವೇಳೆ ಆ ವಿದ್ಯಾರ್ಥಿಗಳನ್ನು ನಾವು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳನ್ನ ಏನಾದರೂ ಏನಕ್ಕೆಪ್ಪ ಅಂತ ಕೇಳಿದ್ರೆ ಅವರು ತಮ್ಮ ತಮ್ಮ ಆಸೆಗಳನ್ನು ಹೇಳ್ತಾರೆ. ಆದರೆ ಅದಕ್ಕೆ ಅದಕ್ಕೋಸ್ಕರ ಅವರು ಆ ಹಂತದೊಳಗೆ ಹೋರಾಟ ಮಾಡಲ್ಲ, ಅಂದ್ರೆ ಓದಲ್ಲ. ಅವರು ಶಾಲೆಗೆ ಬರ್ಬೇಕಂತ ಬರ್ತಾರೆ, ಓದ್ಬೇಕಂತ ಓದ್ತಾರೆ. ಬಟ್ ಈ ಒಂದು ವಯಸ್ಕ ಕಲಿಯುವವರಲ್ಲಿ ಏನಾಗಿರುತ್ತೆ ಅಂತಂದರೆ ಕಲಿಕೆಯಿಂದ ಸ್ಪಷ್ಟವಾದಂಥ ಫಲಿತಾಂಶವನ್ನು ನಾನು ಪಡ್ಕೊಳ್ಬೇಕು. ಅಂದ್ರೆ ನಾನು ಪೊಲೀಸ್ಗೋಸ್ಕರ ಓದ್ತಾ ಓದ್ತಾ ಇದ್ದೀನ, ಹಾಗಾದರೆ ಪೊಲೀಸ್ ಆಗಲೇಬೇಕು. ಆದರೆ ಟೀಚರ್ಗೋಸ್ಕರ ಓದ್ತಾ ಇದ್ದೀನ, ನಾನು ಟೀಚರ್ ಆಗಲೇಬೇಕು. ಅದಕ್ಕೋಸ್ಕರ ನಾವು ಓದಕತ್ತೀನಿ ಅಂದರೆ ಟೀಚರ್ ಆಗಲೇಬೇಕು. ಪೊಲೀಸ್ಗೋಸ್ಕರ ಓದಕತ್ತೀನಿ ಅಂದ್ರೆ ನಾವು ಪೊಲೀಸ್ ಆಗಲೇಬೇಕು. ಅದಕ್ಕೋಸ್ಕರ ಹಾಗಾಗಿ ಈ ಒಂದು ಕಲಿಕೆಯಿಂದ ನಾವು ಸ್ಪಷ್ಟ ಫಲಿತಾಂಶಗಳನ್ನು ಬಯಸ್ತೀವಿ. ಅದೇ ಪ್ರಾಥಮಿಕ ಹಂತದೊಳಗೆ ಸ್ಪಷ್ಟ ಫಲಿತಾಂಶ ಅವರಿಗೆ ಆ ಬಗ್ಗೆ ಅವ್ರಿಗೆ ಐಡಿಯಾನೇ ಇರೋದಿಲ್ಲ. ಮತ್ತು ಅದಕ್ಕಾಗಿ ಗುರಿಗಳನ್ನು ನಾವು ಇಟ್ಕೊಂಡಿರ್ತೀವಿ. ಏನು ಓದಬೇಕು, ಪೊಲೀಸ್ ಆಗಬೇಕಾದ್ರೆ ಏನು ಓದಬೇಕು, ಟೀಚರ್ ಆಗಬೇಕಾದ್ರೆ ಏನು ಓದಬೇಕು, ಎಷ್ಟು ದಿನದಲ್ಲಿ ಈ ಸಿಲೆಬಸ್ಸನ್ನು ಮುಗಿಸ್ಬೇಕು ಅನ್ನುವಂಥ ಒಂದು ನಾವು ಎಲ್ಲ ಪರಿಪೂರ್ಣವಾದಂಥ ಮಾಹಿತಿಯನ್ನು ಮೊದಲೇ ಇಟ್ಕೊಂಡಿರ್ತೀವಿ. ಜವಾಬ್ದಾರಿ, ತಮ್ಮ ಕಲಿಕೆಯ ಯಶಸ್ಸು ಮತ್ತು ವೈಫಲ್ಯಕ್ಕೆ ಅವರೇ ಜವಾಬ್ದಾರರು ಎಂದು ಪರಿಗಣಿಸುತ್ತಾರೆ. ನೋಡಿ, ನಾನು ಎಕ್ಸಾಮ್ದಾಗ ಪಾಸ್ ಆದೆ, ಜಾಬ್ ತಗೊಂಡೆ ಅಂದರೆ ಅದನ್ನು ಅದನ್ನು ಅದರಿಂದ ಖುಷಿ ಪಡೋನು ನಾನು, ಮತ್ತು ಅದರ ಯಶಸ್ಸಿಗೆ ಕಾರಣನೂ ಕೂಡ ನಾನು. ಒಂದು ವೇಳೆ ವೈಫಲ್ಯ ಆದರೆ ಆ ವೈಫಲ್ಯಕ್ಕೆ ಕಾರಣನೂ ಕೂಡ ನಾನೇ. ಯಾಕೆಂದರೆ ಇನ್ನೊಬ್ಬರನ್ನು ಜವಾಬ್ದಾರನಾಗಿ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಕಲಿಬೇಕಾದವನು ನಾನಾಗಿರ್ತೇನೆ. ಆ ಕಾರಣದಿಂದ ಜವಾಬ್ದಾರಿಯನ್ನು ನಾವೇ ತಗೊಳ್ತೀವಿ. ಅರಿವಿನ ಗುಣಲಕ್ಷಣಗಳು, ಅನುಭವದ ಬಳಕೆ, ಹೊಸ ವಿಷಯಗಳನ್ನು ಕಲಿಯಲು ತಮ್ಮ ಹಿಂದಿನ ಅನುಭವಗಳನ್ನು ಬಳಸುತ್ತಾರೆ. ನಮಗೇನಾದರೂ ಒಂದು ಹೊಸ ವಿಷಯ ಬಂದ್ಬಿಡುತ್ತೆ, ಅದನ್ನೇನಾದರೂ ಕಲೀಲೇಬೇಕಾದಂಥ ಅನಿವಾರ್ಯತೆ ಬಂತಂದರೆ ನಾವು ನಮ್ಮ ಹಿಂದಿನ ಅನುಭವಗಳನ್ನು ಅದಕ್ಕೆ ಅನ್ವಯ ಮಾಡಿಕೊಂಡು ಆ ವಿಷಯವನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಪ್ರೇರಣೆ, ಕಲಿಕೆಗೆ ಹೆಚ್ಚು ಪ್ರೇರೇಪಿತರಾಗಿರುತ್ತಾರೆ, ಆದರೆ ಹೊಸ ಬದಲಾವಣೆಗಳಿಗೆ ಹೊಂದಿಕೊಳ್ಳುವುದು ಕಷ್ಟವಾಗಬಹುದು. ನೋಡಿ, ಇಲ್ಲಿ ನಮ್ಗೆ ಕಲಿಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಪ್ರೇರಣೆ ಬೇಕಾಗುತ್ತೆ. ಯಾಕಂದರೆ ನಾವು ಈ ಒಂದು ಹಂತದಲ್ಲಿ, ವಯಸ್ಕರ ಹಂತದಲ್ಲಿ ಏನಾಗುತ್ತೆ ಅಂತಂದರೆ ಸಾಕಷ್ಟು ಒತ್ತಡ ಇರೋದ್ರಿಂದ ನಮಗೆ ಪ್ರೇರಣೆ ಬೇಕೇ ಬೇಕು. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದಂಥ ಅಭ್ಯರ್ಥಿಗಳು ಬಹುತೇಕ ನೀವೇನು ಮಾಡ್ತೀರಿ, ಪ್ರೇರಣಾದಾಯಕವಾದಂಥ ಒಂದಷ್ಟು ವಿಡಿಯೋಗಳನ್ನು ನೋಡ್ತಾ ಹೋಗ್ತೀರಿ. ನೆಕ್ಸ್ಟ್ ನೋಡೋಣ, ವೈಯಕ್ತಿಕ ವ್ಯತ್ಯಾಸಗಳು ಅಂದರೆ ವೈಯಕ್ತಿಕ ಭಿನ್ನತೆ ಅಂತೇಳಿ ನಾವು ಕರಿತೀವಿ. ನೋಡಿ, ಪ್ರತಿಯೊಬ್ಬ ಕಲಿಯುವವರು ಅನನ್ಯವಾಗಿದ್ದು ಈ ಕೆಳಗಿನ ಅಂಶಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸಗಳಿರ್ತವೆ. ನೋಡಿ, ನನ್ನ ನನಗಿರ್ತಕ್ಕಂಥ ವ್ಯತ್ಯಾಸನೇ ಬೇರೆ, ನಿಮಗಿರ್ತಕ್ಕಂಥ ಅಂದರೆ ಬೇ ಅಂದರೆ ಒಬ್ಬ ವ್ಯಕ್ತಿ ಇದ್ದಂಗೆ ಎಲ್ಲರೂ ಇರೋಕ್ಕಾಗಲ್ಲ. ಅಂದರೆ ನಾನೇ ಬೇರೆ, ನೀವೇ ಬೇರೆ, ಅಂದರೆ ವೈಯಕ್ತಿಕವಾಗಿ ವ್ಯತ್ಯಾಸಗಳಿರ್ತವೆ. ಪ್ರತಿಯೊಬ್ಬ ಕಲಿಯುವವರು ಕೂಡ ಅನನ್ಯವಾಗಿರ್ತೀವಿ. ನಾವು ಕಲಿಯುವಂಥ ಶೈಲಿ, ಓದುವಂಥ ಶೈಲಿ, ಬರೆಯುವಂಥ ಶೈಲಿ ಎಲ್ಲವುಗಳಲ್ಲಿ ಕೂಡ ಬೇರೆ ಕಾರಣ ಆಗಿರುತ್ತೆ, ಬೇರೆ ಬೇರೆಯೇ ಆಗಿರ್ತೈತಿ. ನಾನು ಎಷ್ಟು ಓದಿರ್ತೀನಿ ಒಂದು ವಿಷಯವನ್ನು, ನಾನು ಎಷ್ಟು ಓದಿರ್ತೀನಿ ಅದೇ ಅದನ್ನು ನೀವು ಅಷ್ಟೇ ಅವರು ಓದಿದ್ರೂ ಕೂಡ ತಿಳುವಳಿಕೆ ಮಟ್ಟ ನಂದೇ ಬೇರೆ ಆಗಿದ್ರೆ ನಿಮ್ಮದೇ ಬೇರೆ ಆಗಿರುತ್ತೆ. ಈ ರೀತಿಯಾಗಿ ಒಬ್ಬರಿಂದ ಒಬ್ಬರಿಗೆ ವೈಯಕ್ತಿಕ ಭಿನ್ನತೆ ಇರುತ್ತೆ. ಆನುವಂಶಿಕ ಕಾರಣಗಳು, ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಆನುವಂಶಿಕ ಕಾರಣಗಳಂತ ಕರಿತೀವಿ. ತಳಿಶಾಸ್ತ್ರದ ಪ್ರಭಾವದಿಂದ ಕಲಿಯುವವರ ಸಾಮರ್ಥ್ಯ, ಆಸಕ್ತಿ ಮತ್ತು ಪ್ರವೃತ್ತಿಗಳಲ್ಲಿ ವ್ಯತ್ಯಾಸಗಳಿರುತ್ತವೆ. ಆನುವಂಶಿಕವಾಗಿ ಅಂದರೆ ನಮ್ಮ ಮನೆ ಮನೆತನ ಈ ರೀತಿಯಾಗಿ ಒಂದು ಆನುವಂಶಿಕವಾಗಿ ಬಂದಿರುವಂಥ ಕಾರಣಗಳು ಕೂಡ ಈ ಒಂದು ಕಲಿಕೆಗೆ ಕಾರಣ ಆಗಿರುತ್ತೆ. ಆಮೇಲೆ ಪರಿಸರ, ಮನೆಯ ವಾತಾವರಣ, ಸಾಮಾಜಿಕ ಆರ್ಥಿಕ ಹಿನ್ನೆಲೆ, ಸಂಸ್ಕೃತಿ ಮತ್ತು ಶಾಲೆಯ ಪರಿಸರವು ಕಲಿಕೆಯ ಮೇಲೆ ಪ್ರಭಾವವನ್ನು ಬೀರ್ತೈತಿ. ನೋಡಿ, ಮನೆಯ ವಾತಾವರಣ, ಮನೆಯಲ್ಲಿ ಯಾರೂ ಓದದೇ ಇರೋರು ಇದ್ರೆ ಅಂತಂದರೆ ಆ ಮಗು ಏನು ಓದಿರುತ್ತೆ ಅದಷ್ಟೇ ಓದ್, ಮತ್ತು ಶಾಲೆಗೆ ಬಂದು ಅಥವಾ ಕಾಲೇಜಿಗೆ ಬಂದು ಏನು ಟೀಚರ್ಸ್ ಕಲಿಸ್ತಾರೆ ಅದನ್ನು ಮಾತ್ರ ಅದು ಕಲ್ಕೊಂಡು ಹೋಗಿರುತ್ತೆ. ಮನೆಗೆ ಹೋಗಿ ವರ್ಕ್ ಮಾಡಿದರೆ ಮಾಡ್ಬೋದು, ಮಾಡದೇ ಇದ್ದರೆ ಮಾ ಹಾಗೆ ಬಿಡ್ಬೋದು. ಆದರೆ ಮನೆಯ ವಾತಾವರಣದಲ್ಲಿ ಎಲ್ಲರೂ ಓದಿದವರೇ ಇದ್ದರೆ ಬಂದ ಮೇಲೆ ನೀ ಇದನ್ನು ಕೆಲಸ ಇಷ್ಟು ಓದು, ಎಷ್ಟು ಬರಿ ಅಂತೇಳಿ ಅವರಿಗೆ ಹೇಳ್ಕೊಡ್ತಾ ಓದ್ ಹೋದ್ರೆ ಅಂತಂದರೆ ಆಗ ಆ ಎರಡು ವಿದ್ಯಾರ್ಥಿಗಳಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಅಂದರೆ ಮೊದಲನೇ ವಿದ್ಯಾರ್ಥಿ ಮನೆಯಲ್ಲಿ ಯಾರೂ ಹೇಳ್ಕೊಡೋರಿಲ್ಲ ಅಂತಂದರೆ ಆ ವಿದ್ಯಾರ್ಥಿ ಖಂಡಿತವಾಗ್ಲೂ ಈ ಎರಡನೇ ವಿದ್ಯಾರ್ಥಿಗಿಂತ ಸ್ವಲ್ಪ ಓದಿನಲ್ಲಿ ಇನ್ ಹಿಂದೆ ಇದ್ದೇ ಇರ್ತಾನೆ. ಇದಕ್ಕೆ ಕಾರಣ ಏನು ಅಂತಂದರೆ ಪರಿಸರ, ಅಂದರೆ ಮನೆ ವಾತಾವರಣ ಆಗಿರುತ್ತೆ. ಮತ್ತು ಸಾಮಾಜಿಕ ಆರ್ಥಿಕ ಹಿನ್ನೆಲೆ, ನೋಡಿ ಇಲ್ಲಿ ಆರ್ಥಿಕವಾಗಿ ಹಿನ್ನೆಲೆ ಇದ್ರೆ ಅಂದರೆ ಹಿಂದೆ ಇದ್ರೆ ಅಂತಂದರೆ ಮತ್ತು ಆರ್ಥಿಕವಾಗಿ ಸಬಲರಾದಂಥವ್ರು ಅನುಕೂಲಸ್ಥರಿರ್ತಾರೆ. ಅವರು ಬೇರೆ ಬೇರೆ ರೀತಿಯ ಒನ್ನೆ ಒಳ್ಳೆ ಸ್ಕೂಲು ಮತ್ತು ಒಳ್ಳೆ ಟ್ಯೂಷನ್ ಈ ರೀತಿಯಾಗಿ ಕಳಿಸಿ ಅವ್ರು ಏನು ಮಾಡ್ತಾರೆ, ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ತಾರೆ. ಬಟ್ ಆರ್ಥಿಕವಾಗಿ ಹಿಂದುಳಿದಂಥ ವ್ಯಕ್ತಿಗಳು ಏನು ಮಾಡ್ತಾರೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಲೀಲಿ ಬಿಡು ಅಂತೇಳಿ ಕೈ ಬಿಟ್ಟಿರ್ತಾರೆ. ಅವ್ರಿಗೆ ಹೋಲಿಕೆ ಮಾಡಿದಾಗ ಅಲ್ಲಿ ವೈಯಕ್ತಿಕವಾಗಿ ವ್ಯತ್ಯಾಸ ಆಗುತ್ತೆ. ಸಂಸ್ಕೃತಿ ಮತ್ತು ಶಾಲೆಯ ಪರಿಸರವು ಕೂಡ ಕಲಿಕೆ ಮೇಲೆ ಪರಿಣಾಮವನ್ನು ಬೀರ್ತೈತಿ. ಮತ್ತು ಬುದ್ಧಿಶಕ್ತಿ ನೋಡಿ, ಕಲಿಕಾ ಸಾಮರ್ಥ್ಯ ಮತ್ತು ವೇಗದಲ್ಲಿ ವ್ಯತ್ಯಾಸವಿರುತ್ತದೆ. ಅಂದರೆ ಒಬ್ಬ ವಿದ್ಯಾರ್ಥಿ ಓದುವ ಶೈಲಿಗೂ ಮತ್ತು ಎರಡನೇ ವಿದ್ಯಾರ್ಥಿ ಓದುವ ಶೈಲಿಗೂ ವ್ಯತ್ಯಾಸ ಇರುತ್ತೆ. ಅಂದರೆ ಒಂದನೇ ವಿದ್ಯಾರ್ಥಿ ಸ್ಪೀಡಾಗಿ ವಿಷಯವನ್ನು ಅವನು ಅರ್ಥ ಮಾಡ್ಕೊಳ್ತಾನಂದರೆ ಅದೇ ಮಟ್ಟದಲ್ಲಿ ಎರಡನೇ ವಿದ್ಯಾರ್ಥಿನೂ ಕೂಡ ಅರ್ಥ ಮಾಡ್ಕೊಳ್ತಾನೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಒಂದನೇ ವಿದ್ಯಾರ್ಥಿಗೆ ನಾವು ಯಾವ ರೀತಿ ಪಾಠ ಮಾಡಿದ್ರು ಕೂಡ ಅವನು ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಆದರೆ ನಾವು ಇವನಿಗೆ ಎರಡನೇ ವಿದ್ಯಾರ್ಥಿಗೆ ಎಷ್ಟೇ ಚೆನ್ನಾಗಿ ಹೇಳ್ಕೊಟ್ರು ಕೂಡ ಆ ವಿಷಯ ಅವನಿಗೆ ಕಲಿಯೋಕ್ಕಾಗಲ್ಲ. ಇದರಲ್ಲಿ ಏನು ಇದು ಇಲ್ಲಿ ಇಲ್ಲಿ ಏನಾಯಿತು ಅಂತಂದರೆ, ಹೇಳ್ಕೊಟ್ಟವ್ರು ನಾವು ಒಬ್ಬರೇ ಆಗಿದ್ರು ಕೂಡ ಕಲ್ತವ್ರು ಇಬ್ಬರಾಗಿರ್ತಾರೆ. ಒಬ್ಬ ಮೊದಲನೇವನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾನೆ, ಒಂದೇ ಸರಿಗೆ ಅವನಿಗೆ ಆ ವಿಷಯ ಅರ್ಥ ಆಗಿ ಹೋಗುತ್ತೆ. ಎರಡನೇದವನಿಗೆ ನೀವು ಎಷ್ಟೇ ಸಾರಿ ಪ್ರಯತ್ನ ಪಟ್ಟರು ಕೂಡ ಆಗದೇ ಇರ್ಬೋದು. ಅಥವಾ ಎರಡು ಬಾರಿ ಹೇಳಿದಾಗ ಅಥವಾ ಮೂರು ಬಾರಿ ಹೇಳಿದಾಗ ಅಥವಾ ನಾಲ್ಕು ಬಾರಿ ಹೇಳಿದಾಗ ಆಗ ಅವನಿಗೆ ವಿಷಯ ತಿಳಿ ತಿಳಿಬಹುದು. ಅಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ, ಕಲಿಕೆಯ ಸಾಮರ್ಥ್ಯ ಮೊದಲನೇದವನಿಗೆ ಹೆಚ್ಚಿದ್ರೆ ಎರಡನೇದವನಿಗೆ ಕಡಿಮೆ ಇರುತ್ತೆ. ಕೆಲವು ಮಕ್ಕಳು ಶೀಘ್ರವಾಗಿ ಕಲಿಯುತ್ತಾರೆ, ಕೆಲವರು ನಿಧಾನವಾಗಿ ಕಲಿಯುತ್ತಾರೆ. ಅಂದರೆ ಒಂದು ಮಗುಗೆ ಒಂದು ಸರಿ ಹೇಳಿಬಿಟ್ರೆ ಅರ್ಥ ಮಾಡ್ಕೊಂಡ್ಬಿಡುತ್ತೆ. ಅದೇ ಇನ್ನೊಂದು ಮಗುಗೆ ನಾವು ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಅಥವಾ ಪದೇ ಪದೇ ವರ್ಕ್ ಕೊಡೋದ್ರ ಮೂಲಕ ನಾವು ಕಲಿಸ್ತಾ ಹೋಗ್ತೀವಿ. ಅಂದರೆ ಅದು ನಿಧಾನ ಮಗು, ನಿಧಾನಗತಿಯ ಮಗು ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಮತ್ತು ವಯಸ್ಸು, ವಯಸ್ಸಿಗೆ ಅನುಗುಣವಾಗಿ ಕಲಿಯುವವರ ಗ್ರಹಿಕೆ, ಕಲಿಕೆಯ ವೇಗ ಮತ್ತು ವಿಧಾನಗಳು ಬದಲಾಗುತ್ತವೆ. ಅಂದರೆ ಹೈಸ್ಕೂಲ್ ವಿದ್ಯಾರ್ಥಿಗೂ ಪ್ರೈಮರಿ ನೋಡಿಲ್ಲ, ಪ್ರೈಮರಿ ವಿದ್ಯಾರ್ಥಿಗೂ ಹೈಸ್ಕೂಲ್ ವಿದ್ಯಾರ್ಥಿಗೂ ಕಾಲೇಜ್ ವಿದ್ಯಾರ್ಥಿಗೂ ವ್ಯತ್ಯಾಸ ಆಗುತ್ತಾ. ಇಲ್ಲಿ ಇವನು ವಿಷಯ, ಕಾಲೇಜ್ ವಿದ್ಯಾರ್ಥಿ ವಿಷಯವನ್ನು ಬೇಗನೆ ಗ್ರಹಿಸಿದರೆ ಈ ಒಂದು ಪ್ರೈಮರಿ ಸ್ಕೂಲ್ನವನು ನಿಧಾನವಾಗಿ ಗ್ರಹಿಸ್ತಾನೆ, ಇವನು ಮಧ್ಯಮದಲ್ಲಿರ್ತಾನೆ. ಅಂದರೆ ಇಲ್ಲಿ ಕಾರಣ ಏನಾಯಿತು ಅಂತಂದರೆ ವಯಸ್ಸು, ಕಲಿಕಾ ಶೈಲಿಗಳು. ನೋಡಿ, ಕೆಲವರು ದೃಶ್ಯ ಅಂದರೆ ವಿಜುವಲ್ ಆಗಿ ಮತ್ತು ಕಲಿಯುವವರಾದರೆ, ಅಂದರೆ ಕೆಲವರು ದೃಶ್ಯ ದೃಶ್ಯದಿಂದ ಕಲಿಯುವವರಾದರೆ, ಮತ್ತೆ ಕೆಲವರು ಶ್ರವಣ ಅಂದರೆ ಆಡಿಯೋ ಮೂಲಕ ಚಲನಶೀಲತೆ ಕಲಿಯುವವರಾಗಿರುತ್ತಾರೆ. ಅಂದರೆ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ವಿಡಿಯೋ ನೋಡಿದ ತಕ್ಷಣ ಅವ್ರಿಗೆ ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರು ಓದಿದ್ರೆ ಅರ್ಥ ಆಗುತ್ತೆ, ಇನ್ನು ಕೆಲವ್ರು ಯಾವುದೋ ಒಂದು ಆಡಿಯೋವನ್ನು ಕೇಳಿದ್ರೆ ಅರ್ಥ ಆಗುತ್ತೆ, ಇನ್ನು ಕೆಲವರು ಬೇರೆ ಬೇರೆ ರೀತಿಯಾಗಿ ಅವರು ಕಲಿತಾ ಹೋಗ್ತಾರೆ. ಭಾವನಾತ್ಮಕತೆ, ಭಾವನೆಗಳನ್ನು ನಿಯಂತ್ರಿಸುವ ಮತ್ತು ವ್ಯಕ್ತಪಡಿಸುವ ವಿಧಾನದಲ್ಲಿ ವೈಯಕ್ತಿಕ ವ್ಯತ್ಯಾಸಗಳು ಇರುತ್ತವೆ. ಉದಾಹರಣೆಗೆ ಲಿಂಗಾನುಗುಣವಾಗಿ ಕೂಡ ಕಲಿಕೆಯ ಆಸಕ್ತಿ ಮತ್ತು ವಿಧಾನಗಳಲ್ಲಿ ವ್ಯತ್ಯಾಸ ಇರುವಂಥದ್ದು. ಸೊ ಇದಿಷ್ಟು ಈ ಒಂದು ಟೀಚಿಂಗ್ ಅಪ್ಟಿಟ್ಯೂಡ್ನ ಮೂರನೇ ವಿಡಿಯೋ ಆಗಿರುವಂಥದ್ದು. ಸದ್ಯದಲ್ಲೇ ನಾಲ್ಕನೇ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ.